ಮಾರುಕಟ್ಟೆಯಲ್ಲಿ ಸಿಗುವ ಕಲಬೆರಕೆ ತುಪ್ಪ ತಿಂದು ಬೇಸತ್ತಿರುವವರಿಗೆ ಇಲ್ಲಿದೆ ಒಂದು ಸಿಹಿ ಸುದ್ದಿ. ದೇಶೀಯ ತಳಿಗಳಿಂದ ಪರಿಶುದ್ಧವಾಗಿ ತಯಾರಿಸಿದ SHRI GOWRI ORGANICS ಅವರ ದೇಶಿ ತುಪ್ಪ. ನಾವು ಗಿರ್, ಸಾಹಿವಾಲ್, ಮಲೆನಾಡು ಗಿಡ್ಡ ಮುಂತಾದ ದೇಶೀಯ ಹಸುಗಳ ಹಾಲನ್ನು ಬಳಸಿ ಸಾಂಪ್ರದಾಯಿಕವಾಗಿ ಸೌದೆ ಒಲೆಯಲ್ಲಿ ದೇಶಿ ತುಪ್ಪವನ್ನ ತಯಾರಿಸುತ್ತೇವೆ. ಇದಲ್ಲದೆ ನಮ್ಮಲ್ಲಿ ಪರಿಶುದ್ಧವಾದ ಹಾಲು ಮತ್ತು ಹಾಲಿನ ಉತ್ಪನ್ನಗಳು ಕೂಡ ದೊರೆಯುತ್ತದೆ. All over India door step delivery ಕೂಡ ಇದೆ. ಹಾಗೆಯೇ ಡೈರೆಕ್ಟ್ ಫಾರ್ಮ್ಗೆ ವಿಸಿಟ್ ಮಾಡಿ ತುಪ್ಪನ ಬೈ ಮಾಡಬಹುದು. ಜೊತೆಗೆ ದೇಸಿ ಹಸು ಸಾಕಲು ಆಸಕ್ತಿ ಉಳ್ಳವರಿಗೆ ತರಬೇತಿಯನ್ನ ನೀಡಲಾಗುತ್ತೆ ಮತ್ತು ಸೈಂಟಿಫಿಕ್ ಆಗಿ ನಾವೇ ಫಾರ್ಮ್ನ ಡಿಸೈನ್ ಕೂಡ ಮಾಡಿಕೊಡ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ SHRI GOWRI ORGANICS, Kurubahalli, KR Pete taluk, Mandya ಜಿಲ್ಲೆ. ಕರೆ ಮಾಡಿ.